ಸ್ನೇಹಿತರೆ ನಮಸ್ಕಾರ. ಮೋಸ್ಟ್ ವಾಂಟೆಡ್ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂನ ಸಾವಿನ ಸುದ್ದಿ ನಮ್ಮ ಮಾಧ್ಯಮಗಳಲ್ಲಿ ಅಬ್ಬರಿಸುವುದು, ಆಮೇಲೆ ತಣ್ಣಗಾಗುವುದು ಇದೇ ಮೊದಲೇನೂ ಅಲ್ಲ. ಈ ಕುರಿತು ತಮಾಷೆಯಾಗಿ ಹೇಳುವುದಾದರೆ, ಈ ವದಂತಿ ಕುರಿತು ಈ ಬಾರಿ ಬಿ ಜೆ ಪಿ ಪ್ರಪಗಂಡ ಮಾಧ್ಯಮ ಒ ಪಿ ಇಂಡಿಯಾ ಕೂಡ ಫ್ಯಾಕ್ಟ್ ಚೆಕ್ ಮಾಡಿಬಿಟ್ಟಿದೆ. ರಾಷ್ಟ್ರೀಯ ಮಟ್ಟದ ದೃಶ್ಯ ಮಾಧ್ಯಮಗಳು ಹೇಗೆ ವರ್ತಿಸಿದವು ಎಂಬುದನ್ನು ಪ್ರಖ್ಯಾತ ನ್ಯೂಸ್ Website ನ್ಯೂಸ್ ಲ್ಯಾಂಡ್ರಿ ಬಿಚ್ಚಿಟ್ಟಿದೆ. ರಾಷ್ಟ್ರೀಯ ಮಾಧ್ಯಮಗಳಿಂದ ಪ್ರಭಾವಿತವಾಗಿ ಸ್ಥಳೀಯ ಪ್ರಾದೇಶಿಕ ಮಾಧ್ಯಮಗಳು ಅದೇ ದಾರಿಯನ್ನು ಹಿಡಿಯುವುದು ಸಾಮಾನ್ಯ. ಅಂದ ಹಾಗೆ ನ್ಯೂಸ್ ಲ್ಯಾಂಡ್ರಿ ಮಾಡಿರುವ ವರದಿಯ ವಿವರಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ಳುವ ಕಿರು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ವಿವರಗಳಿಗೆ ಹೋಗುವ ಮುನ್ನ ನೀವಿನ್ನೂ eedina YouTube channel ಮತ್ತು eedina T V YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ Click ಮಾಡಿ. ಮಲಯಾಳಂನ ಖ್ಯಾತ ಸಿನಿಮಾ ಜನಗಣಮನದಲ್ಲಿ ಒಂದು ಡೈಲಾಗ್ ಬರುತ್ತೆ, ಮಾಧ್ಯಮಗಳು ಸತ್ಯವನ್ನು ಹೇಳುತ್ತವೆಯೋ ಅಥವಾ ಮಾಧ್ಯಮ ಹೇಳೋದಷ್ಟೇ ಸತ್ಯವೇ ಎಂದು ಕೇಳ್ತಾನೆ ಹೀರೋ ಪಾತ್ರಧಾರಿ ಪೃಥ್ವಿರಾಜ್. ಭೂಗತ ಪಾತಕಿ ದಾವೂದ್ ಕುರಿತು ಆಗಾಗ್ಗೆ ಹೊಮ್ಮುವ ಸುದ್ದಿಗಳು ಮಾಧ್ಯಮಗಳ ವಿಶ್ವಾಸಾರ್ಹತೆಯನ್ನು ಪ್ರಶ್ನಿಸುವಂತಾಗಿದೆ. ಸೋಮವಾರ ಇಂಥದ್ದೇ ಒಂದು ಬೆಳವಣಿಗೆ ಆಯಿತು. ಭೂಗತ ಪಾತಕಿ ದಾವೂದ್ ನಿಧನ ಎಂಬ ವದಂತಿ ಎಬ್ಬಿದ ತಕ್ಷಣ ಕೆಲವರು ಆತನಿಗೆ ವಿಷ ಇಂಜೆಕ್ಟ್ ಮಾಡಲಾಗಿದೆ ಎಂದು ಸುದ್ದಿಯನ್ನು ಹಬ್ಬಿಸಿದ್ರು. ಬಿಗಿ ಭದ್ರತೆಯಲ್ಲಿ ಆತನಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಿದೆ ಎಂಬ ವದಂತಿ ಕೂಡ ಹಬ್ಬಿಸಿದ್ರು. ದಾವೂದ್ ಸಾವಿನ ಸುತ್ತ ಸುದ್ದಿ ಹಬ್ಬುವುದನ್ನು ತಡೆಯುವುದಕ್ಕಾಗಿ ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಸ್ಥಗಿತಗೊಳಿಸಲಾಗಿದೆ ಎಂದು ಕೆಲವರು ಅಭಿಪ್ರಾಯವನ್ನು ತಾಳಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶವೊಂದಿದೆ. ಅದೇ ದಿನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ವರ್ಚುವಲ್ ರ್ಯಾಲಿಗೆ ಇಂಟರ್ನೆಟ್ನಲ್ಲಿ ಅಡಚಣೆ ಕೂಡ ಉಂಟಾಗಿರುವಂತಹ ವರದಿಗಳು ಕೂಡ ಆಗಿರುವುದು ಸತ್ಯ. ಕರಾಚಿಯಲ್ಲಿ ವಿದ್ಯುತ್ ಕಡಿತ ಕೂಡ ಅನುಮಾನಕ್ಕೆ ಕಾರಣವಾಗಿದೆ ಎಂದು ಜಿ ನ್ಯೂಸ್ ವರದಿ ಮಾಡುತ್ತೆ. ಆದರೆ ಅಲ್ಲಿನ ಬೆಳವಣಿಗೆಗಳನ್ನು ದಾವೂದ್ ಸಾವಿನ ವದಂತಿಗೆ ತಳುಕು ಹಾಕಿದ್ದು ಕೂಡ ಕಂಡುಬರುತ್ತೆ. ದಾವೂದ್ನ ಸುತ್ತಲಿನ ವರದಿಗಳು ಭಾರತೀಯ ಮಾಧ್ಯಮಗಳಲ್ಲಿ ಕೇವಲ ಕ್ಲಿಕ್ ಬೈಟ್ ಸ್ವರೂಪದಷ್ಟೇ ಆಗಿರೋದಿಲ್ಲ ಎಂಬುದು ಸತ್ಯ. ಆದರೆ ನೆರೆಯ ರಾಷ್ಟ್ರದ ಬಗ್ಗೆ ಒಂದಿಷ್ಟು ತಿಳುವಳಿಕೆಯ ಕೊರತೆಯೂ ಕೂಡ ಇಂತಹ ವರದಿಗಳಲ್ಲಿ ಕಂಡುಬರುವುದು ಸಾಮಾನ್ಯ. ಈ ಊಹಾಪೋಹದ ಸುದ್ದಿ ಮೂಲ ಯಾವುದು ಗೊತ್ತೇ? ಖಚಿತ ಮಾಹಿತಿಯ ಮೂಲಗಳ ಪ್ರಕಾರ ಪಾಕಿಸ್ತಾನದ ನಿಯೋಜಿತ ಪ್ರಧಾನಿ ಅನ್ವರ್ ಉಲ್ ಹಕ್ ಕಾಕರ್ ಹೆಸರನ್ನೇ ಹೋಲುವಂತಹ ನಕಲಿ ಟ್ವಿಟರ್ ಖಾತೆಯಲ್ಲಿ ಮಾಡಿದ ಟ್ವೀಟ್ ಇದಕ್ಕೆ ಕಾರಣ. ಅನ್ವರ್ ಅವರ ಟ್ವಿಟರ್ ಹ್ಯಾಂಡಲ್ ಹೀಗಿದೆ: A N W A A R slash K A K A R ಆಗಿದ್ದರೆ, ನಕಲಿ handle ಹೀಗಿದೆ: A N W A A R slash K A K K A R ಆಗಿದೆ. ಅಂದಹಾಗೆ ನಕಲಿ ಟ್ವೀಟ್ನಲ್ಲಿ ಏನಿದೆ? ಮಾನವೀಯತೆ ಉದ್ಧಾರಕ, ಪ್ರತಿ ಪಾಕಿಸ್ತಾನಿ ಹೃದಯದ ಪ್ರಿಯ, ನಮ್ಮ ಪ್ರೀತಿಯ ದಾವೂದ್ ಇಬ್ರಾಹಿಂ ಅಪರಿಚಿತರಿಂದಾಗಿ ವಿಷ ಸೇವಿಸಿ ನಿಧನರಾದರು. ಅವರು ಕರಾಚಿಯ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದರು. ಅಲ್ಲಾಹನು ಅವರಿಗೆ ಜನ್ನತ್ನಲ್ಲಿ ಅತ್ಯುನ್ನತ ಸ್ಥಾನವನ್ನು ನೀಡಲಿ ಎಂದಿದೆ ನಕಲಿ ಟ್ವೀಟ್. ಈ ಟ್ವೀಟನ್ನೇ ಮೂಲವನ್ನಾಗಿ ಪರಿಗಣಿಸಿ ವರದಿಯನ್ನು ಪ್ರಕಟಿಸಿದ್ದು ರಾಜಸ್ಥಾನ್ ಪತ್ರಿಕಾ Website. ಅದು ಭಾರತದಲ್ಲಿ ಅತಿ ಹೆಚ್ಚು ಓದುವ ಪಬ್ಲಿಕೇಶನ್ಗಳಲ್ಲಿ ಒಂದಾಗಿದೆ. ದಾವೂದ್ ವಿಷ ಸೇವಿಸಿ ಆಸ್ಪತ್ರೆಯಲ್ಲಿದ್ದರು ಎಂದು ಅದರ ವರದಿ ತಿಳಿಸುತ್ತೆ. ಆದರೆ ಪಾಕಿಸ್ತಾನದ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇರುವ ಯಾವುದೇ ಪತ್ರಕರ್ತರು ಟ್ವೀಟ್ನಲ್ಲಿರುವ ಭಾಷೆಯನ್ನು ಸೂಕ್ಷ್ಮವಾಗಿ ಗಮನಿಸದೇ ಇರುವುದಿಲ್ಲ. ಪಲಾಯನ ಮಾಡಿದವರ ಅಥವಾ ಭೂಗತರಾದವರ ಕುರಿತಾದ ಯಾವುದೇ ಸುದ್ದಿಯಿಂದ ಪದೇ ಪದೇ ದೂರವಿದ್ದ ಪಾಕಿಸ್ತಾನಿ ಉನ್ನತಾಧಿಕಾರಿಗಳು ಆತನ ಸಾವಿಗೆ ಸಂತಾಪವನ್ನು ಹೀಗೆ ಸೂಚಿಸುವುದುಂಟೆ ಎಂಬ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗುತ್ತೆ. ದಾವೂದ್ ಇಬ್ರಾಹಿಂ ಮಾನವೀಯತೆಗೆ ಬಹುದೊಡ್ಡ ಕೊಡುಗೆ ಕೊಟ್ಟವರೆಂದು ಹೇಳುವುದುಂಟೆ ಎಂಬ ಪ್ರಶ್ನೆಯನ್ನು ಕೂಡ ಕೇಳ್ಕೋಬೇಕಾಗುತ್ತೆ. ರಾಜಸ್ಥಾನ ಪತ್ರಿಕವು ತನ್ನ ವರದಿಯನ್ನು ಗಟ್ಟಿಗೊಳಿಸುವಂತೆ ಮತ್ತೊಂದು ಅಂಶವನ್ನು ಪೋಣಿಸುತ್ತೆ. ದಾವೂದ್ನ ಸಂಬಂಧಿ ಮತ್ತು ಪಾಕಿಸ್ತಾನಿ ಮಾಜಿ ಕ್ರಿಕೆಟಿಗ ಜಾವೇದ್ ಮಿಯಂದಾದ್ ಅವರ ಗೃಹ ಬಂಧನವಾಗಿದೆ ಎಂಬುದು ಕೂಡ ಆ ವರದಿಯಲ್ಲಿ ಸೇರುತ್ತೆ. ಆದರೆ ತನ್ನ ಗೃಹ ಬಂಧನದ ಸುದ್ದಿ ಸುಳ್ಳು ಎಂದು ಜಾವೇದ್ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಎರಡನೇ ಪ್ರಮುಖ ಮೂಲವೆಂದರೆ ಪಾಕಿಸ್ತಾನಿ ವಿಶ್ಲೇಷಕಿ ಅಜ್ರು ಕಾಜ್ಮಿಯಾ ಎಂಬುವರು ಮಾಡಿರುವಂತಹ YouTube ವಿಡಿಯೋ. ಕಾಜ್ಮಿಯಾ ಅವರು ಬಲಪಂಥೀಯ ಪ್ರೊಪಗ್ಯಾಂಡ YouTube ಚಾನೆಲ್ ಜೈಪುರ ಡೈಲಾಗ್ಸ್ನಲ್ಲಿ ಈ ಹಿಂದೆ ಹಲವು ಬಾರಿ ಕಾಣಿಸಿಕೊಂಡಿದ್ದರ ಫಲವಾಗಿ ಪಾಕಿಸ್ತಾನಕ್ಕಿಂತ ಹೆಚ್ಚಾಗಿ ಭಾರತದಲ್ಲಿ ಇವರಿಗೆ ಪ್ರಾಮುಖ್ಯತೆ ಸಿಕ್ಕಿದೆ. ಕಾಜ್ಮಿ ಅವರು ತಮ್ಮ ವಿಡಿಯೋದಲ್ಲಿ ಏನು ಹೇಳ್ತಾರೆ ಅಂದರೆ, ದಾವೂದ್ ವಿಷ ಸೇವಿಸಿದ್ದಾನೆ ಎಂಬ ಮಾಹಿತಿಗಳು ನನಗೆ ಬಂದಿವೆ, ಈ ವರದಿಗಳಿಂದಾಗಿ ಅಂತರ್ಜಾಲದ ಮೇಲಿನ ನಿರ್ಬಂಧ ಹೇರುವ ಸಾಧ್ಯತೆ ಇದೆ ಎಂದು ಅವರು ಹೇಳ್ತಾರೆ. ಮುಂದುವರೆದು ಒಂದು ಮಾತನ್ನು ಹೇಳ್ತಾರೆ, ಇದು ಹಾಗೆ ಆಗಿಲ್ಲದೇ ಇರಬಹುದು, ಆದರೆ ಈ ರೀತಿ ಕಾಣ್ತಾ ಇದೆ ಎಂಬ ಗುಮಾನಿಯನ್ನು ಅವರು ವ್ಯಕ್ತಪಡಿಸ್ತಾರೆ. ಕಾಜ್ಮಿ ಅವರ ವಿಡಿಯೋದಲ್ಲಿ ಸ್ಪಷ್ಟತೆ ಇರದಿದ್ದರೂ ಕೂಡ ಅವರ ಮಾತನ್ನೇ ಅಧಿಕೃತವೆಂದು ಭಾವಿಸಿದವರಲ್ಲಿ ಇಂಡಿಯಾ ಟುಡೇಯು ಕೂಡ ಸೇರಿಕೊಳ್ಳುತ್ತೆ. ಮೂರನೆಯದಾಗಿ ಇಂಡಿಯಾ ಟುಡೇ ಮತ್ತು ಎ ಬಿ ಪಿ ನ್ಯೂಸ್ನಂತಹ ಹಲವಾರು ಸಂಸ್ಥೆಗಳು ಉಲ್ಲೇಖಿಸಿದ ಅನಾಮಧೇಯ ಮೂಲಗಳು ಏನಿವೆ ಅವು ಕೂಡ ವದಂತಿಗೆ ಕಾರಣ. A B P news headline ನೋಡಿ, is DavoodIbrahim dead?
India's most wanted terrorist may have dead after poisoning bid in Karachi, sources. DavoodIbrahim ಸತ್ತನೆ, ಭಾರತದ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕ ಕರಾಚಿಯಲ್ಲಿ ವಿಷ ಸೇವಿಸಿದ ನಂತರ ಸಾವು, ಮೂಲಗಳ ವರದಿ ಎಂದು ಶೀರ್ಷಿಕೆಯನ್ನು ನೀಡುತ್ತೆ. ಆದರೆ ಒಂದಿಷ್ಟು ಪತ್ರಿಕಾ ಮೌಲ್ಯವನ್ನು ಆರಂಭದ ವಾಕ್ಯದಲ್ಲೇ ಪ್ರದರ್ಶಿಸಿದಂತಹ ಎ ಬಿ ಪಿ ನ್ಯೂಸ್ ಇದುವರೆಗೆ ಯಾವುದೇ ಅಧಿಕೃತ ಮೂಲಗಳು ದೃಢೀಕರಿಸಿಲ್ಲ ಎಂಬ ವಾಕ್ಯವನ್ನು ಕೂಡ ಸೇರಿಸಿದೆ. ಟೈಮ್ಸ್ now ಎರಡು ರೀತಿಯ ಥಿಯರಿಗಳನ್ನು ಹರಡುತ್ತೆ. ವಯೋಸಹಜ ಕಾಯಿಲೆಯಿಂದ ದಾವೂದ್ ಆಸ್ಪತ್ರೆಗೆ ದಾಖಲಾಗಿದ್ದಾನೆ ಅಥವಾ ವಿಷಪ್ರಾಶನವಾಗಿದೆ ಎಂಬುದು ಟೈಮ್ಸ್ ನೌನ ಮತ್ತೊಂದು ಥಿಯರಿ ಆಗಿರುತ್ತೆ. ಈ ಮಾಧ್ಯಮದ ಒಬ್ಬ ವರದಿಗಾರ ಹೇಳ್ತಾನೆ, ಭೂಗತನಾದ ದಾವೂದ್ ಸಂಬಂಧಿಕರು ಈ ಹಿಂದೆ ಪೊಲೀಸರಿಗೆ ಏನು ಹೇಳಿದರು ಎಂಬುದರ ಕುರಿತು ಆತ ಅಪ್ಡೇಟ್ ಕೊಡ್ತಾನೆ. ಶ್ರೀನಗರದ ಮತ್ತೊಬ್ಬ ವರದಿಗಾರ ಮೂಲಗಳನ್ನು ಉಲ್ಲೇಖಿಸಿ ದಾವೂದ್ಗೆ ಪಾಕಿಸ್ತಾನ ಸರ್ಕಾರ ರಕ್ಷಣೆ ನೀಡಿದೆ ಎಂದು ತಿಳಿಸ್ತಾನೆ. ಇದರ ನಡುವೆ ದಾವೂದ್ ಸಂಬಂಧಿಕರೊಬ್ಬರು ರಿಪಬ್ಲಿಕ್ ಟಿವಿಯೊಂದಿಗೆ ಮಾತಾಡ್ತಾ ದಾವೂದ್ ವಿಷ ಸೇವಿಸಿದ್ದಾನೆ ಎಂಬ ಹೇಳಿಕೆಯನ್ನು ನಿರಾಕರಿಸಿದ್ದು ಕೂಡ ನಡೆಯುತ್ತೆ. ಆದರೆ ಜಿ ನ್ಯೂಸ್ ವರದಿ ಕರಾಚಿಯಲ್ಲಿ ಹಠಾತ್ ವಿದ್ಯುತ್ ಕಡಿತವಾಗಿದೆ ಎಂದು ಹೇಳುತ್ತೆ. ದಾವೂದ್ ಸಾವಿನ ಬಗ್ಗೆ ಸುದ್ದಿ ಹೊಮ್ಮಿದ ಅದೇ ಸಮಯದಲ್ಲಿ ಇಂಟರ್ನೆಟ್ ಸ್ಥಗಿತಗೊಳಿಸಿರುವಂತಹ ಕುರಿತು ವರದಿಗಳು ಊಹಾಪೋಹಗಳಿಗೆ ಕಾರಣವಾಗ್ತವೆ. ಜಿ ನ್ಯೂಸ್ನಂತೆ ದೈನಿಕ್ ಜಾಗರ್ನಂತಹ ಭಾರತೀಯ ಪೋರ್ಟಲ್ ಕೂಡ ಮಾಡಿದ ವರದಿ ದಾವೂದ್ನ ಸಾವಿನ ವದಂತಿ ಮತ್ತು ಇಂಟರ್ನೆಟ್ ಸ್ಥಗಿತದ ಜೊತೆಗೆ ತಳುಕು ಹಾಕಿಕೊಂಡಿರುವುದನ್ನು ನಾವು ಕಾಣಬಹುದು. ಇದಕ್ಕೆ ವ್ಯತಿರಿಕ್ತವಾಗಿ ಪಾಕಿಸ್ತಾನದ ಮಾಜಿ ಪಿ ಎಂ ಇಮ್ರಾನ್ ಖಾನ್ ಅವರ ಆನ್ಲೈನ್ ರ್ಯಾಲಿ ಏನಿತ್ತು ಅದರ ಸುತ್ತ ಕೆಲವು ಬೆಳವಣಿಗೆಗಳಾಗಿವೆ ಎಂಬುದು ಕೂಡ ಸತ್ಯ. ಪಾಕಿಸ್ತಾನದಾದ್ಯಂತ ನಗರ ಪ್ರದೇಶದಲ್ಲಿ ವೆಬ್ ಸೇವೆಗಳ ಅಡಚಣೆ, ಸಾಮಾಜಿಕ ಮಾಧ್ಯಮದಲ್ಲಿ ಉಂಟಾಗಿರುವ ಅಡ್ಡಿ ಕುರಿತು ಪಾಕ್ನ ಪ್ರಖ್ಯಾತ ಪತ್ರಿಕೆ ಡಾನ್ ಕೂಡ ವರದಿ ಮಾಡಿದೆ. Twitter, Facebook, Instagram ಮತ್ತು YouTube ಸೇರಿದಂತೆ ಪಾಕಿಸ್ತಾನದಾದ್ಯಂತ ಸಾಮಾಜಿಕ ಮಾಧ್ಯಮಗಳಿಗೆ ಅಡ್ಡಿಯಾಗಿದೆ ಎಂದು ಇಂಟರ್ನೆಟ್ ವಾಚ್ಡಾಗ್ ಎಂದೇ ಕರೆಯಲಾಗುವ ನೆಟ್ ಬ್ಲಾಕ್ ಕೂಡ ತಿಳಿಸಿದೆ. ಎರಡು ಸಾವಿರದ ಆರರಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಇದೇ ರೀತಿ ಸುಳ್ಳು ಕೂಡ ಹಬ್ಬಿತ್ತು. ದಾವೂದ್ ಕಾಲುಗಳಿಗೆ ಗ್ಯಾಗ್ರೀನ್ ಆಗಿದೆ, ಆತನ ಕಾಲುಗಳನ್ನೇ ಕತ್ತರಿಸಬೇಕಾಗುತ್ತೆ ಎಂಬ ವದಂತಿ ಅದಾಗಿತ್ತು. C N N, News eighteen ಸೇರಿದಂತೆ ಹಲವಾರು ಮಾಧ್ಯಮಗಳು ವರದಿ ಮಾಡುತ್ತಾ ಈ ಕಾರಣದಿಂದಾಗಿ ಆತನನ್ನು ನಮಗೆ ಹಸ್ತಾಂತರಿಸಬೇಕೆಂಬ ಭಾರತದ ಪ್ರಯತ್ನಗಳ ಮೇಲೆ ಪರಿಣಾಮ ಬೀರಬಹುದು ಎಂತವೆ ಆ ಈ ಮಾಧ್ಯಮಗಳ ವರದಿಗಳು. ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೊಮ್ಮೆ ಸುದ್ದಿ ಹಬ್ಬಿತ್ತು. ದಾವೂದ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಎಂಬ ಊಹಾಪೋಹಗಳು ಬಿತ್ತರವಾಗ್ತವೆ. ಅನಾಮಧೇಯ ಮೂಲಗಳನ್ನೇ ಅಂದು ಕೂಡ ಉಲ್ಲೇಖಿಸಲಾಗಿತ್ತು. C N N News eighteen ವರದಿ ಮಾಡುತ್ತಾ ಪಾಕಿಸ್ತಾನದಲ್ಲಿ ಯಾವುದೇ ಅಧಿಕೃತ ಪ್ರಕಟಣೆ ಬಂದಿಲ್ಲ, ಏಕೆಂದರೆ ಇಂತಹ ಪ್ರಕಟಣೆ ಬಂದರೆ ಪಾಕಿಸ್ತಾನಕ್ಕೆ ಕಠಿಣ ಪರಿಸ್ಥಿತಿ ಎದುರಾಗುತ್ತೆ ಎಂದು ಟ್ವೀಟ್ ಕೂಡ ಮಾಡಿತ್ತು. ಈ ಮಾಹಿತಿಯನ್ನು ಕೂಡ ಹೆಸರು ಹೇಳಲಿಚ್ಛಿಸದ ಮೂಲಗಳಿಂದ ಪಡೆದುಕೊಳ್ಳಲಾಗಿತ್ತು ಎಂಬುದು ಗಮನಿಸಬೇಕು.
ಸುದ್ದಿವಾಹಿನಿಗಳು ದಾವೂದ್ ಹೆಸರಲ್ಲಿ ತರಹೇವಾರಿ ವರದಿಗಳನ್ನು ಬಿತ್ತರಿಸುತ್ತಿದ್ದವು. ದಾವೂದ್ ಕಿ ಅಂತಿಮ್ ಸಂಸ್ಕಾರ ಎ ಬಿ ಪಿ ಕಿ ನಜರ್ ಎಂಬ ಕಾರ್ಯಕ್ರಮವನ್ನು ಮಾಡುತ್ತಾ ಆ ಮೂಲಕ ದಾವೂದ್ನ ಕೊನೆಯ ಉಸಿರಿಗೆ ಎ ಬಿ ಪಿ ಕ್ಷಣಗಣನೆಯನ್ನು ಆರಂಭಿಸಿತ್ತು. ಅಂತಿಮವಾಗಿ ಕೆಲವು ಮಾಧ್ಯಮಗಳು ಫ್ಯಾಕ್ಟ್ ಚೆಕ್ ಮಾಡುವ ಮೂಲಕ ಈ ಥರ ವರದಿಗಳು ಸುಳ್ಳು ಎಂದು ಹೇಳಿದ್ದವು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೊಂದು ವರದಿ ಬಂತು. ದಾವೂದ್ ಮತ್ತು ಆತನ ಪತ್ನಿ ಕೋವಿಡ್ ಸೋಂಕಿಗೆ ಬಲಿಯಾಗಿದ್ದಾರೆ ಎಂಬುದು ಆ ವರದಿಯಾಗಿತ್ತು. ಆದರೆ ಇದು ಕೂಡ ಊಹಾಪೋಹದಿಂದ ಕೂಡಿತ್ತು. ದಾವೂದ್ನ ಕೆಲವೇ ಕೆಲವು ವಿಡಿಯೋಗಳು, ಕೆಲವೇ ಕೆಲವು ಫೋಟೋಗಳು ಸಾರ್ವಜನಿಕವಾಗಿ ಲಭ್ಯವಿವೆ. ಆತನ ಕುರಿತ ವದಂತಿಗಳು ಹಬ್ಬಿದಾಗ ಮಾಧ್ಯಮಗಳು ಅವುಗಳನ್ನು ತಿರುಗಾಮುರುಗ ಬಳಸುವುದು ಸಾಮಾನ್ಯವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ಮೂರರ ಮುಂಬೈ ಸ್ಫೋಟದ ಸಂಚುಕೋರ ದಾವೂದ್ನ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲ ಎಂದು ಪಾಕಿಸ್ತಾನ ಪದೇ ಪದೇ ಹೇಳ್ತಾ ಬಂದಿದೆ. ಆದರೆ ಇತರ ಭಯೋತ್ಪಾದಕರಿಗೆ ಆಶ್ರಯ ನೀಡಿದಂತೆ ದಾವೂದ್ಗೂ ಕೂಡ ಪಾಕಿಸ್ತಾನದಲ್ಲಿ ಆಶ್ರಯ ನೀಡಲಾಗಿದೆ ಎಂಬುದು ಭಾರತದ ಪ್ರತಿಪಾದನೆಯಾಗಿದೆ. ಭೂಗತ ಲೋಕದ ಡಾನ್ ದಾವೂದ್ ಇತರ ದಾಳಿಗಳ ಮಾಸ್ಟರ್ ಮೈಂಡ್ ಕೂಡ ಎಂಬ ಪ್ರಕರಣಗಳು ಇವೆ. ಮನಿ ಲಾಂಡರಿಂಗ್ ಮತ್ತು ಸುಲಿಗೆಯ ಅನೇಕ ಆರೋಪಗಳನ್ನು ಆತ ಎದುರಿಸ್ತಾ ಇದ್ದಾನೆ. ಅಲ್ ಖೈದಾ ಮತ್ತು ಲಷ್ಕರ್ ಎ ತೊಯ್ಬಾ ಸೇರಿದಂತೆ ಭಯೋತ್ಪಾದಕ ಗುಂಪುಗಳಿಗೆ ದಾವೂದ್ ಹಣಕಾಸು ನೆರವು ನೀಡ್ತಾ ಇದ್ದಾನೆ ಎಂದು ಭಾರತ ಮತ್ತು ಅಮೆರಿಕ ಕೂಡ ಆರೋಪಿಸಿವೆ. ಜಾಗತಿಕ ಹಣಕಾಸು ವಾಚ್ಡಾಗ್ ಎಂದೇ ಪರಿಗಣಿತವಾದ ಎಫ್ ಎ ಟಿ ಎಫ್ ಒಂದು ಕೆಲಸವನ್ನು ಮಾಡಿತ್ತು. ಪಾಕಿಸ್ತಾನವು ಇಪ್ಪತ್ತಾರು ಹನ್ನೊಂದು ಮುಂಬೈ ದಾಳಿ ಏನಿದೆ ಅದರ ಮಾಸ್ಟರ್ ಮೈಂಡ್ ಏನಿದ್ದಾನೆ ಹಫೀಜ್ ಸೈಯದ್, ಜೈಷೆ ಮೊಹಮ್ಮದ್ ಮುಖ್ಯಸ್ಥ ಮಸೂದ್ ಅಜಾರ್ ಮತ್ತು ದಾವೂದ್ ಇಬ್ರಾಹಿಂನಂತಹ ಭಯೋತ್ಪಾದಕ ಸಂಘಟನೆಗಳ ಪ್ರಮುಖ ವ್ಯಕ್ತಿಗಳ ಮೇಲೆ ನಿರ್ಬಂಧಗಳನ್ನು ಘೋಷಿಸಬೇಕು ಎಂಬ ಎರಡು ಅಧಿಸೂಚನೆಗಳನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಕಟಿಸಿತ್ತು. ಕರಾಚಿಯಲ್ಲಿನ ವೈಟ್ ಹೌಸ್, ಸೌದಿ ಮಸೀದಿ ಹತ್ತಿರ ಕ್ಲಿಫ್ಟನ್ ಇದು ದಾವೂದ್ನ ಮನೆಯ ವಿಳಾಸವಾಗಿದೆ ಎಂದು ಉಲ್ಲೇಖಿಸಲಾಗಿತ್ತು. ಕರಾಚಿಯಲ್ಲಿನ ಇತರ ಕೆಲವು ಸ್ಥಳಗಳು ದಾವೂದ್ಗೆ ಸಂಬಂಧಪಟ್ಟಿವೆ ಎಂದು ಪಟ್ಟಿ ಕೂಡ ಮಾಡಲಾಗಿದೆ. ಈ ಎಲ್ಲ ಅನೇಕ ಮೂಲಗಳ ಹೊರತಾಗಿಯೂ ಮಾಧ್ಯಮಗಳು ಸೋಮವಾರ ಬಿತ್ತರಿಸಿದ ಸುದ್ದಿಗೆ ಹಳೆಯ ಚಿತ್ರ ಮತ್ತು ವಿಡಿಯೋಗಳನ್ನೇ ಬಳಸಿರುವುದನ್ನು ನಾವು ಕಾಣಬಹುದು. ದಾವೂದ್ನ ಸಾವಿನ ವರದಿಗಳು ತೋಳ ಬಂತು ತೋಳ ಅಥವಾ ಹುಲಿ ಬಂತು ಹುಲಿ ಕಥೆಯಾಗದಿರಲಿ ಎಂಬುದಷ್ಟೇ ಇಲ್ಲಿನ ಆಶಯ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.